ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಹೋಂ ಮಿನಿಸ್ಟರ್ ಮಗನ ಕಾರುಬಾರು. ಮೈಸೂರು ನಗರ ಪೊಲೀಸ್ ಕಚೇರಿಯಲ್ಲಿ ಹೋಂ ಮಿನಿಸ್ಟರ್ ಮಗನ ದರ್ಬಾರ್ ಜನರ ಪ್ರಶ್ನೆಗೆ ಕಾರಣವಾಗಿದೆ. ಕಚೇರಿ ಬಾಗಿಲಿಗೆ ಐಷಾರಾಮಿ ಕಾರು ತಂದು ನಿಲ್ಲಿಸಿಕೊಂಡಂತಹ ಗೃಹ ಸಚಿವರ ಮಗನ ವರ್ತನೆಗೆ ಈಗ ಟೀಕೆಗೆ ಗುರಿಯಾಗಿದೆ. ಕಚೇರಿ ಬಾಗಿಲಿನಲ್ಲಿ ಕಮಿಷನರ್ ಕಾರು ಬಿಟ್ಟು ಬೇರೆ ಯಾವ ಕಾರು ಕೂಡ ಪಾರ್ಕಿಂಗ್ ಅವಕಾಶ ಇರುವುದಿಲ್ಲ. ಆದರೂ ಕೂಡ ತನ್ನ ಐಷಾರಾಮಿ ವಾಹನ ಹಾಗೂ ತನ್ನ ಬೆಂಬಲಿಗರ ವಾಹನ ಎಲ್ಲವನ್ನ ಕಚೇರಿಯ ಬಾಗಿಲಿಗೆ ತಂದು ನಿಲ್ಲಿಸಿಕೊಂಡಂತಹ ವಿಡಿಯೋ ಈಗ ವೈರಲ್ ಆಗಿದೆ. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಗೃಹ ಸಚಿವರ ಮಗನಿಗೊಂದು ನ್ಯಾಯನಂತಹ ಪ್ರಶ್ನೆಗೆ ಕಾರಣವಾಗಿದೆ.
ಏನು ಮಾಡಕ್ಕೆ? ಯಾವ ವಿಡಿಯೋ ಮಾಡ್ತಿಲ್ಲ, ಕೂತ್ಕೋ.
ಏನೇನು ಮಾಡ್ತೀರಿ ಇಲ್ಲಿ?